ಬೇಡವಾ? ಕುಡಿ, ಕೊಡ್ತೀನಿ.
ನಂತರ ಅವರು IAS officer ಆಗಿ ರಾಜ್ಯದ ಹಲವಾರು ಕಡೆ ಕೆಲಸವನ್ನು ಮಾಡಿ ಒಳ್ಳೆಯ ಹೆಸರನ್ನ ಪಡ್ಕೊಂಡ್ರು. ಮತ್ತು ಈ ಕಾಲದಲ್ಲಿ ಒಬ್ಬರು ಆಫೀಸರು ಒಂದು ಚುನಾಯಿತ ಪ್ರತಿನಿಧಿ ಆಗೋದು ತುಂಬ ಕಷ್ಟ. ಅದರಲ್ಲಿ ಕುಮಾರ್ ನಾಯಕ್ ಸಾಹೇಬರು ರಾಯಚೂರು ಮತ್ತು ಯಾದಗಿರಿ ಜಿಲ್ಲಾ ಲೋಕಸಭಾ ಕ್ಷೇತ್ರದಿಂದ ಸಂಸದರಾಗಿ ಆಯ್ಕೆಯಾಗಿರೋದು ಅವರ ಒಂದು ವ್ಯಕ್ತಿತ್ವಕ್ಕೆ ಹಿಡಿದ ಕನ್ನಡಿ ಅಂತ ಹೇಳಿ. ಈ ಕಾಲದಲ್ಲಿ ಸರ್ಕಾರಿ ನೌಕರರನ್ನ ಜನಗಳು ಯಾರೂ ಕೂಡ ಅಷ್ಟಾಗಿ ಚುನಾವಣೆಯಲ್ಲಿ ಆಯ್ಕೆ ಮಾಡ್ತಾರೆ. ಆದರೆ ಕುಮಾರ್ ನಾಯಕ್ ಸಾಹೇಬ್ರನ್ನ ನಾವು ಇದ್ರನ್ನ ನೋಡಿದ್ರೆ, ಎಲೆಕ್ಷನಲ್ಲಿ ನೋಡಿದ್ರೆ ಅವ್ರನ್ನ ಜನಗಳು ಎಷ್ಟು ಪ್ರೀತಿ ಮಾಡ್ತಿದ್ರು. ಮತ್ತು ಕುಮಾರ್ ನಾಯಕ್ ಸಾಹೇಬರು ರಾಯಚೂರಿನಲ್ಲಿ DC ಆಗಿದ್ದಾಗ ಮತ್ತು ಅಲ್ಲಿ ಅವರು ಇನ್ಚಾರ್ಜ್ ಕಮಿಷನರ್ ಆಗಿದ್ದರು. ಆವಾಗ ಅವರು ಜನಗಳಿಗೆ ಮಾಡಿದಂತಹ ಒಳ್ಳೆಯ ಕೆಲಸ ಕಾರ್ಯಗಳಿಂದ ಅವ್ರಿಗೆ ಇವತ್ತು ಕೈ ಹಿಡಿತು ಅಂತ ಹೇಳ್ಬೋದು. ಮತ್ತು ಕುಮಾರ್ ನಾಯಕ್ ಸಾಹೇಬ್ರನ್ನ ನಾವು ವೈಯಕ್ತಿಕವಾಗಿ ನೋಡೋದಾದರೆ ಅವರು ಬಡವರ ಬಗ್ಗೆ ತುಂಬ ಅಪಾರ ಕಾಳಜಿಯನ್ನು ಹೊಂದಿರುವಂಥವ್ರು. ಮತ್ತು ಅವರು ಮತ್ತು ವಿದ್ಯಾರ್ಥಿಗಳಿಗೆ ತುಂಬ ಸ್ಫೂರ್ತಿ ನೀಡ್ತಾರೆ. ಮಕ್ಕಳನ್ನು ಓದಿ ಓದಿ ಅಂತಂದರೆ ನಿಮ್ಮಲ್ಲೂ ಕೂಡ ಹಲವಾರು ಜನರು ಕುಮಾರ್ ನಾಯಕ್ ಸಾಹೇಬರ ರೀತಿ ನೀವು ಕೂಡ ಉನ್ನತ ಹುದ್ದೆಗೆ ಏರಬೇಕು ಅಂತ ನಾನು ದೇವರಲ್ಲಿ ಪ್ರಾರ್ಥಿಸ್ತೇನೆ.
ದಿವಸ ರಾಯಚೂರು ಲೋಕಸಭಾ ಸದಸ್ಯರಾದಂಥ ಜಿ ಕುಮಾರ್ ನಾಯಕ್ ಅವರು ಹಿಂದೆ ಮೈಸೂರು ಜಿಲ್ಲಾಧಿಕಾರಿಯಾದಂಥ ಕುಮಾರ್ ನಾಯಕ್ ಅವರಿಗೆ 62ನೇ ಹುಟ್ಟುಹಬ್ಬವನ್ನು ಬೊಂಬು ಬಜಾರಿರುವ ಅಂಧ ಮಕ್ಕಳ ಶಾಲೆಯಲ್ಲಿ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ಹಾಗೂ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ಹುಟ್ಟುಹಬ್ಬದ ಪ್ರಯುಕ್ತ ಪೂಜೆ ಸಲ್ಲಿಸಿ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ಅವರು ಜಿಲ್ಲಾಧಿಕಾರಿ ಆದಂಥ ಸಂದರ್ಭದಲ್ಲಿ ಬಿಲ್ಡಿಂಗ್ ಎಲ್ಲ ಅವರೇ ಸ್ಯಾಂಕ್ಷನ್ ಮಾಡಿರೋಂಥ ಗಮನ ನಮ್ಗೆ ಬಂದಿತ್ತು.
ಬಿಲ್ಡಿಂಗ್ ಕೊಟ್ಟು
ಅದರಿಂದ ಅವ್ರಿಗೆ ಇಲ್ಲಿ ಇದೇ ಶಾಲೆಯಲ್ಲಿ ಮಾಡಬೇಕು ಅಂತ ನಮ್ಗೆ ಅನಿಸಿತ್ತು, ಅದಕ್ಕೆ ಇಲ್ಲಿ ಮಾಡಿದ್ವಿ.
ಅದೇ ಊಟ, ಡ್ರೈ ಫ್ರೂಟ್ಸು,
ಇದು ಡ್ರೈ ಫುಡ್ಡು, ಬಾದಾಮಿ, ಪಿಸ್ತಾ, ಗೋಡಂಬಿ, ದ್ರಾಕ್ಷಿ ವಿತರಣೆ ಮಾಡಿದ್ವಿ.
ಮತ್ತು ಸಿಹಿ ಸಿಹಿ ವಿತರಣೆ ಮಾಡಿದಾಯ್ತು. ಅವ್ರಿಗೆ ಬಡವ್ರ ಬಗ್ಗೆ ಬಡ
ರಾಯಚೂರು ಯಾದಗಿರಿ ಲೋಕಸಭಾ ಕ್ಷೇತ್ರದ ಜಿ ಕುಮಾರ್ ನಾಯ್ಕ್ ಸರ್ ಅವರ ಹುಟ್ಟುಹಬ್ಬವನ್ನು ಅಂಧ ಮಕ್ಕಳ ಶಾಲೆಯಲ್ಲಿ ಆಚರಿಸಲಾಯಿತು.
ಬಡ
ಈ ಮೈಸೂರಿನಲ್ಲಿ ಜಿಲ್ಲಾಧಿಕಾರಿಯಾಗಿದ್ದಾಗ ಇಲ್ಲಿ ಜನರ ಬಗ್ಗೆ ಕಾಳಜಿ ಇದ್ದಕ್ಕಂಥವ್ರು.
ಅದಕ್ಕೋಸ್ಕರ.
ಅದೇ ಮಕ್ಕಳಿಗೋಸ್ಕರ ಈ ಅಂಧ ಮಕ್ಕಳ ಶಾಲೆಗೆ ಅವರು ಇರುವ ಕಾಲಾವಧಿಯಲ್ಲಿ ಬಿಲ್ಡಿಂಗ್ ಕೊಡುವಂಥದ್ದು, ಆಮೇಲೆ ಮಕ್ಕಳಿಗೆ ಒಂದು ಊಟದ ವ್ಯವಸ್ಥೆ ಇರ್ಬೋದು, ಈ ಥರ ಅವರ ಅವಧಿಯಲ್ಲಿ ಕೊಟ್ಟಿದ್ದ ಒಳ್ಳೆಯ ಕೆಲಸವನ್ನು ಕೊಟ್ಟಿದ್ದರು. ಹಾಗಾಗಿ ಅವರ ನೆನಪಿಗಾಗಿ ಇಲ್ಲಿ ಹುಟ್ಟುಹಬ್ಬವನ್ನು ಆಚರಿಸಿದೆವು. ಹರೀಶ್ ನಾಯಕ್, ರಾಜ್ಯಾಧ್ಯಕ್ಷರು.